ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಶ್ರುತಿನ ರಾಜ್ ಬಂದು ಎಳ್ದಾಡ್ತಾ ಇರ್ತಾನೆ. ಏನೇ ಈಗಾಗಲೇ ಬಿಟ್ಟೋಗಿ ಬಂದುಬಿಟ್ಟಿದ್ಯಾ, ನಮ್ಮನ್ನೇನು ಉಪ್ಪಿನಕಾಯಿ ಅಂದ್ಕೊಂಡಿದ್ದೇನೆ, ಬೇಕಾದಾಗ ನೆಕ್ಕೊಂಡು ಆಮೇಲೆ ಬಿಟ್ಬಿಟ್ಟು ಹೋಗೋದಕ್ಕೆ? ಏಯ್, ಈಗ ಅವನು ಈಗ ಅವನು ಬಿಟ್ಟೋಗಿದ್ದಾನೆ, ನಾನು ನಿನಗೆ ಒಬ್ಬರಾದ್ಮೇಲೆ ಒಬ್ಬರು ಇದ್ದೇ ಇರ್ತೀವಿ, ಒಂದ್ಸಲ ಅವನು ಇರ್ತಾನೆ, ಒಂದ್ಸಲ ನಾನು ಇರ್ತೀನಿ, ನಿನ್ನ ಒಂಟಿಯಾಗಿರೋದಕ್ಕೆ ಬಿಡೋದೇ ಇಲ್ಲ ಬಾರಿ ಅಂತ ಹೇಳಿದಾಗ ಎಲ್ಲಿಗೆ ಅಂತ ಹೇಳ್ತಾರೆ. ಎಲ್ಲಿಗೆ ಅಂತಂದರೆ ನಾನು ಈಗ ನಿನ್ನ ಎಲ್ಲಿಗಾದರೂ ಕರ್ಕೊಂಡು ಹೋಗಿ, ಗಾಡಿ ತುಂಬ ಡೀಸೆಲ್ ಇದೆ, ಜಗತ್ತು ತುಂಬ ದೊಡ್ಡದಾಗಿದೆ, ಸುತ್ತಾಡ್ಕೊಂಡು ಬರೋಣ, ಏನೋ ಅಂದ್ಕೊಂಡಿದ್ಯಾ ನಿನ್ನ ನನ್ನ ಅಂತ ಹೇಳಿದಾಗ, ಈ ಏಳು ತಿಂಗಳ ಮುಂಚೆ ಹೆಂಡ್ತಿ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಈಗ ಹೆಂಡ್ತಿ ಥರ ಅಂದ್ಕೊಂಡೆ ಸುತ್ತಾಡ್ಸ್ಕೊಂಡು ಹೋಗ್ತೀನಿ ಬಾರೆ ಅಂತ ಹೇಳಿದಾಗ ಇವು ಲೋಫರ್ ಅಂತ ಹೇಳಿ ಹೊಡೆದ್ಬಿಡ್ತಾಳೆ. ನನ್ನ ಮೇಲೆ ಕೈ ಮಾಡ್ತೀನಿ, ಈ ಥರ ಎಗ್ರ ಗಿಣಿಗಳೇ ಕಣೆ ತುಂಬ ರುಚಿಯಾಗಿರೋದು ಬಾರೆ ಅಂತ ಹೇಳಿ ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಮೀನಾ ಸೂರ್ಯ ಬಂದುಬಿಡ್ತಾರೆ. ಓಡ್ ಬಂದು ರಪ್ಪಂತ ಕಾಲಲ್ಲಿ ಜಾಡ್ಸಿ ಓದ್ಬಿಡ್ತೀನಿ. ಏಯ್, ಏನೋ ಅಂದ್ಕೊಂಡಿದ್ಯಾ ನೀನು, ಹೆಣ್ಮಕ್ಳು ಅಂದರೆ ಏನು ಅಂದ್ಕೊಂಡಿದ್ಯಾ, ನಾನು ಅವಳ ಮೇಲೆ ಕೈ ಹಾಕಿದರೆ ನಿನಗೇನೋ ಕಷ್ಟ, ಯಾರೋ ನೀನು ಅಂತ ಹೇಳಿದಾಗ, ಅವಳು ನಮ್ಮ ಮನೆ ಮಗಳು ಕಣೋ, ನಾನು ಅವಳ ಅಣ್ಣ, ನಮ್ಮನೆ ಮಗಳ ಮೇಲೆ ನೀನು ಕೈ ಹಾಕ್ಬಿಟ್ರೆ ಬಿಟ್ಬಿಡ್ತೀನ, ನಮ್ಮ ಮಗುನೇ ಕೈ ಹಿಡ್ದು ಎಳಿತೀಯೇನೋ ನಮ್ಮನೆ ಮಗುನ ಅಂತ ಹೇಳಿ ಜಾಡ್ಸ್ ಓದ್ಬಿಡ್ತಾನೆ. ಅದಾದಮೇಲೆ ಎಲ್ಲರ ಜೊತೆನೂ ಚೆನ್ನಾಗಿ ಫೈಟ್ ಆಡ್ಬಿಡ್ತಾನೆ, ಅವರೆಲ್ಲರೂ ಓಡೋಗ್ಬಿಡ್ತಾರೆ. ಮೀನಾ ಬರಮ್ಮ, ಹುಷಾರು ಹೋಗೋದಕ್ಕೆ ಹೋಗೋದಕ್ಕೆ ಹೇಳು ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ, ಶ್ರುತಿ ನೀವು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಹೋಗಿ, ಅವರೆಲ್ಲಾದರೂ ಹೊಂಚಾಕೊಂಡು ಅಲ್ಲೇ ಇರ್ತಾರೆ ಅನಿಸುತ್ತೆ, ಬಾರಮ್ಮ ಅಂತ ಹೇಳಿದಾಗ, ನಾನು ಇವ್ರ ಜಾಗದಲ್ಲಿ ಇತ್ತು ಅಂತ ಅಂದಿದ್ರೆ ಏ ಯಾವಾಗಲಾದ್ರೂ ಯಾರಾದ್ರೂ ಅಂತಲೂ ನೋಡ್ದೇನೆ ಸಾರಿ ಕೇಳ್ತಾ ಇದ್ದೆ, ಆದರೆ ಇವರು ಒಳ್ಳೆಯವರಾದರು ಅಂತ ಅಂದ್ಕೊಳ್ಳೋದಕ್ಕೂ ಮುಂಚೆನೇ ಕೆಟ್ಟವರಾಗ್ಬಿಡ್ತಾರೆ. ಯಾರಮ್ಮ ಕೆಟ್ಟರು ಸೋಂಪಾಪುಡಿ ನೋಡು, ನಾನು ನಿಮ್ಮ ನಿಮ್ಮಷ್ಟಲ್ಲ, ನನಗೆ ಗೊತ್ತು ಹೇಗಿರಬೇಕು ಅಂತ ಹೇಳಿ. ಹೌದ್ರಿ, ಹೇಗಿರಬೇಕು ಅಂತ ಹೇಳಿ ಗೊತ್ತಿದೆ ನಿಮಗೆ, ಹೊಡೆಯೋದೇ ನಿಮ್ಮ ಕೆಲಸ ಅಲ್ವಾ, ರೌಡಿಸಮ್ ಅಲ್ವಾ, ರೌಡ ರಾಜ ಆದ್ರೇನು ನಮ್ಮ ಅಪ್ಪ ಆದ್ರೇನು ಹೊಡಿತಾನೆ ಇರ್ತೀರ, ಅದೇ ನಿಮ್ಮ ಕಸ್ಬಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಮ್ಮ, ಸುಮ್ಮ ಸುಮ್ಮನೆ ನನಗೆ ಹೊಡೆಯೋದಕ್ಕೆ ಬರೋದಿಲ್ಲ, ಈಗ ತಾನೇ ಮನೆ ಮಗಳು ಅಂತ ಹೇಳಿದರೆ ಇವಾಗ ನೋಡಿದ್ರೆ ಹೀಗೆ ಮಾತಾಡ್ತೀರಾ, ನನಗೆ ಗೊತ್ತಮ್ಮ ನಮ್ಮ ಮನೆ ಮಗಳನ್ನ ಹೇಗೆ ಕಾಪಾಡ್ಕೋಬೇಕು ಅಂತ ಹೇಳಿ, ಅದೇ ಕಾಪಾಡಿದ್ದೀನಿ, ನಾವು ಹೊರಡ್ತೀನಿ. ಮೀನಾ ಬಾರಮ್ಮ, ಅವಳ ಜೊತೆ ಮಾತಾಡಿ ಏನು ಪ್ರಯೋಜನ, ಕಟ್ಕೊಂಡಿರೋ ಗಂಡನ್ನೇ ಅರ್ಥ ಮಾಡ್ಕೊಂಡಿಲ್ಲ, ನಮ್ಮನ್ನು ಅರ್ಥ ಮಾಡ್ಕೋತಾಳ ಅಂತ ಹೇಳಿ ಹೇಳ್ತಾರೆ. ಆಗ ರೀ, ಇವಳು ಸ್ವಲ್ಪ ನಮ್ಮ ಬಗ್ಗೆ ಚೀಪಾಗಿ ಮಾತಾಡ್ತಾ ಇದ್ದಾಳೆ, ಇವಳನ್ನೆಲ್ಲ ಹಾಗೆ ಬಿಟ್ಟು ಬರ್ ಬರೋದಕ್ಕಾಗೋದಿಲ್ಲ. ಏನಮ್ಮ ಶ್ರುತಿ, ನನ್ನ ಗಂಡ ನಿನಗೆ ಹೇಗೆ ಕಾಣಿಸ್ತಾರೆ ಅಂತ ಹೇಳಿದಾಗ, ಆಗ ಮೀನಾ, ನಾನು ನಿಮಗೆ ಹಾಗೆಲ್ಲ ಹೇಳ್ತಾ ಇರೋದು, ನಿಮ್ಮಪ್ಪ ಮಾತ್ರ ಏನೂ ತಪ್ಪು ಮಾಡಿಲ್ಲ, ನಾವು ಮಾತ್ರ ತಪ್ಪು ಮಾಡಿದ್ದೀವಲ್ವಾ ಅಂತ ಹೇಳಿದಾಗ, ನಮ್ಮಪ್ಪ ಏನೂ ತಪ್ಪು ಮಾಡಿಲ್ಲ ಅಂತ ಅಂದರೂ ಕೂಡ ಇವ್ರು ಹೊಡೆದಿರೋದು ತಪ್ಪಲ್ವಾ ಮೀನಾ, ನಿಮ್ಮಪ್ಪ ತಪ್ಪು ಮಾಡಿಲ್ಲ ಹೌದಲ್ವಾ, ನಿಮ್ಮಪ್ಪಂಗೆ ಯಾಕೆ ಹೊಡೆದ್ರು ಅಂತ ಯಾವತ್ತಾದರೂ ಕೇಳಿದ್ಯಾ, ನಾನಾಗಿದ್ರೆ ತಪ್ಪು ಮಾಡಿದ್ದೀನಾ ಮೀನವರೇ ಅಂತ ಹೇಳಿದಾಗ, ಹೌದಮ್ಮ ನಾನು ತಪ್ಪು ಮಾಡಿದ್ದೀನಿ, ನನ್ನ ಕಳ್ಳಿ ಸುಳ್ಳಿ ಮೋಸ್ಕಾತಿ ಅಂತ ಹೇಳಿದ್ದು ನಿಮ್ಮಪ್ಪ, ಆಗ ಇವ್ರು ಹೊಡಿಬಾರ್ದಾಗಿತ್ತು ಅಲ್ವಾ ಅಂತ ಹೇಳಿದಾಗ, ಮೀನವರೇ ನನಗೆ ಈ ವಿಚಾರನೇ ಗೊತ್ತಿಲ್ಲ. ಹೌದೌದು, ನಿನಗೆ ಈ ವಿಚಾರ ಗೊತ್ತಿರೋದಕ್ಕೆ ಸಾಧ್ಯನೇ ಇಲ್ಲ, ಕೇಳಿಸ್ಕೋಬೇಕು ಅನ್ನೋದು ಒಂದು ಸ್ವಲ್ಪನೂ ತಲೆನಲ್ಲಿ ಇಲ್ವಲ್ಲ ನಿನಗೆ. ಅವತ್ತು ನೀನು ಮಂಟಪದಲ್ಲಿ ಇರಲಿಲ್ಲ, ನೀನು ತೆಗ್ದಾಕಿರೋ ಹಾರದಲ್ಲಿ ಚಿನ್ನ ಸರ ಇತ್ತು, ಅದನ್ನು ತಗೋಬೇಕು ಅಂತ ಹೇಳಿ ನಾನು ಹೋಗಿದ್ದಲ್ಲ, ಅದನ್ನ ತಗೊಂಡು ನಿಮ್ಮ ಅಮ್ಮಂಗೆ ಕೊಡಬೇಕು ಅಂತ ಹೇಳಿ ಅದನ್ನು ಇಟ್ಕೊಂಡಿದ್ದೆ ಅಷ್ಟೇ. ಅಷ್ಟರಲ್ಲೇ ನಿಮ್ಮಪ್ಪ ಬಂದು ಹೂ ಮಾರೋಳು ದರಿದ್ರದೋಳು, ನೀವಳಿಗೆ ಕೆಲಸ ಇಲ್ಲ ಕಾರ್ಯ ಇಲ್ಲ, ಅದಕ್ಕೆ ಇಲ್ಲಿ ಬಂದು ಚಿನ್ನದ ಸರನ ಕದೀತಾ ಇದ್ದಾಳೆ, ಬಿಟ್ಟು ಊಟ ಆಗ್ತಾಯಿದ್ರು ಕೂಡ ಕದಿಯೋಕೆ ಅಂತ ಹೇಳಿ ಇವ್ರ ಮಾವಂಗೆ ದುಡಿಮೆ ಸಂಪಾದನೆ ಇಲ್ಲ ಅಂತ ಹೇಳಿ ಇವಳನ್ನ ಮುಂದೆ ಬಿಟ್ಟು ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ದಾಗ್ಲೇ ಅಮ್ಮ ನನ್ನ ಗಂಡ ಅವ್ರ ಮೇಲೆ ಕೈ ಮಾಡಿದ್ದು. ನಿನ್ನ ಗಂಡ ಯಾವಾಗ್ಲೂ ನಿನ್ನ ಜೊತೆನೇ ಇರ್ತಿದ್ದ, ಇವಾಗ ನಿನ್ನ ಜೊತೆ ಇಲ್ಲ, ಎಲ್ಲಿದ್ದಾನೆ ಗೊತ್ತಾ? ನಿನ್ನನ್ನು ಕೂಡ ಮನೆ ಕರ್ಕೊಂಡು ಬರೋದಕ್ಕಾಗದೆ, ಹೆತ್ತ ಅಪ್ಪ ಅಮ್ಮನ ಜೊತೆನೂ ಇರೋದಕ್ಕಾಗದೆ ರೋಡಲ್ಲಿ ಮಲ್ಕೋತಾ ಇದ್ದಾನೆ ಅಂತ ಬಂಗಾರದಂಥ ಹುಡುಗ. ನೋಡ್ದ ಸೋಂಪಾಪುಡಿ, ನಿಮ್ಮ ಅಪ್ಪನ ಸೆಲೆಕ್ಷನ್ನೇ ತಾನೇ ಈಗ ಬಂದಿದ್ದವನು, ನಿಮ್ಮ ಅಪ್ಪನ ಆಯ್ಕೆ ಎಂಥದ್ದು ಅಂತ ಹೇಳಿ ಗೊತ್ತು ಮಾಡ್ಕೋ. ನೋಡು, ನಿನ್ನ ಹತ್ರ ನನ್ನ ನಂಬರ್ ಇದೆ ತಾನೇ, ಏನಾದರೂ ಆಯಿತು ಅಂದರೆ ಫೋನ್ ಮಾಡು, ಸೂರ್ಯನ ಥರ ಬರಲ್ಲ, ನಿನ್ನ ಅಣ್ಣನ ಥರ ಬಂದು ಕಾಪಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ನೋಡು, ಸೂರ್ಯ ಈಗಿರ್ಬೋದು, ಆದರೆ ರವಿ ರವಿ ಹೇಗೆ ಅಂತ ಗೊತ್ತು ತಾನೆ? ಅಂಥ ಮನುಷ್ಯರು ಮನೆಯಲ್ಲಿ ಹುಟ್ಟಿರೋ ಸಂಸ್ಕಾರ ಹೇಗಿರುತ್ತೆ ಅಂತ ಅಪ್ಪನ ಕೈ ತುತ್ತು ತಿಂದಿರೋರು ಹೇಗಿರ್ತಾರೆ ಅಂತ ನಿನ್ಗೆ ಗೊತ್ತಿರಬೇಕು ಶ್ರುತಿ. ಹೆಂಡ್ತಿಗೆ ಮರ್ಯಾದೆ ಕೊಟ್ಟಿಲ್ಲ ಅಂದರೆ ಅಂಥ ಜಾಗದಲ್ಲಿ ನಾನು ಇರಲ್ಲ ಅಂತ ಹೇಳಿ ರವಿ ಈಗಲೂ ಕೂಡ ಮನೆಗೆ ಬರದೆ ರೋಡಲ್ಲಿ ಮಲ್ಕೋತಾ ಇದ್ದಾನೆ. ನೀನೇ ಅರ್ಥ ಮಾಡ್ಕೊ, ಹುಷಾರಾಗಿ ಹೋಗು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಕಟ್ಕೊಂಡಿರೋ ಗಂಡ ಹೇಳಿರೋ ಮಾತೇ ಅರ್ಥ ಆಗಲ್ಲ, ನಮ್ಮ ಮಾತು ಅರ್ಥ ಆಗುತ್ತಾ, ನಡಿಯಮ್ಮ ನೀನು ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ರವಿ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಈ ಕಡೆ ಮನೋಜ್ ಅವನ ಫ್ರೆಂಡ್ ಜೊತೆ ಯಾರನ್ನೋ ಮೀಟ್ ಮಾಡೋದಕ್ಕೆ ಅಂತ ಹೇಳಿ ಮಠಕ್ಕೆ ಬಂದಿರ್ತಾನೆ. ಕಣ್ಣು ಮುಚ್ಕೊಂಡು ಕೂತಿರ್ತಾರೆ. ಇದೇನು ಬ್ರೋ ನಿದ್ದೆ ಮಾಡ್ತಾ ಇದ್ದಾರೆ? ಏ ಕೈ ಮುಗಿ ಅಂತ ಹೇಳ್ತಾರೆ. ಕಂಡುಬಿಡ್ತಾರೆ. ತಲೆನಲ್ಲಿ ಸರಸ್ವತಿ ನಾಟ್ಯ ಆಡ್ತಾ ಇದ್ರು ಕೂಡ ಮಹಾಲಕ್ಷ್ಮಿ ಮೌನ ವ್ರತದಲ್ಲಿದ್ದಾಳೆ. ನೀನು ಎಲ್ಲರ ಹತ್ರನೂ ಹೀಗೆ ಕೇಳ್ತಾ ಇದೀಯಾ? ನಿನಗೆ ಒಳ್ಳೇದಾಗಬೇಕು ಅಂತ ಅಂದರೆ ನಾನು ಹೇಳಿರೋ ದೇವಸ್ಥಾನದಲ್ಲಿ ಭಿಕ್ಷೆ ಬಿಡಬೇಕು, ಒಂದು ತೊಟ್ಟು ನೀರು ಕುಡಿಯೋ ಹಾಗಿಲ್ಲ, ಇಲ್ಲಾಂದರೆ ವಿದೇಶಕ್ಕೆ ಹೋಗೋ ಕನಸು ನಿನ್ನ ಕನಸು ನನ್ಸಾಗೇ ಉಳಿಯುತ್ತೆ. ಹೀಗೆ ಜೀವನ ಪೂರ್ತಿ ಬ ಭಿಕ್ಷೆ ಬೇಡ್ಕೊಂಡೇ ಬದುಕ್ತೀಯಾ ಅಥವಾ ಒಂದಿನ ಭಿಕ್ಷೆ ಬೇಡಿ ಇಡೀ ಜೀವನನ ಚೆನ್ನಾಗಿ ಇಟ್ಕೊಂಡಿರ್ತೀಯಾ? ನೀನೇ ಯೋಚನೆ ಮಾಡು ಅಂತ ಹೇಳಿದಾಗ, ಯಾವ್ದು ದೇವಸ್ಥಾನ ಗುರುಗಳೇ ಅಂತ ಹೇಳಿ ಕೇಳ್ತಾರೆ. ಹೇಳ್ತಾನೆ. ಆಗ ಸರಿ ಆಯಿತು ಬ್ರೋ ಬಾ ಹೋಗೋಣ ಅಂತ ಹೇಳಿ ಅಲ್ಲಿಂದ ಮನೋಜ ಫ್ರೆಂಡ್ ಜೊತೆ ದೇವಸ್ಥಾನದ ಹತ್ರಕ್ಕೆ ಬರ್ತಾನೆ. ಅಲ್ಲಿ ಎಲ್ಲರೂ ಕೂಡ ಭಿಕ್ಷೆ ಬೇಡ್ತಾ ಇರ್ತಾರೆ. ಅದನ್ನ ನೋಡಿ ಮನೋಜಂಗೆ ತುಂಬಾ ಶಾಕ್ ಆಗುತ್ತೆ. ಏನು ಬ್ರೋ ಇಲ್ಲಿ ಭಿಕ್ಷೆ ಬೇಡಬೇಕಾ, ನಂಗೆ ತುಂಬ ಭಯ ಆಗ್ತಾಯಿದೆ. ಅಲ್ಲ ಬ್ರೋ, ಭಿಕ್ಷೆ ಬೇಡೋದಕ್ಕೆ ನಾಚಿಕೆ ಆಗುತ್ತೆ ಅನ್ನೋರ ಮಧ್ಯೆ ನೀವು ಭಿಕ್ಷೆ ಬೇಡೋದಕ್ಕೆ ಭಯ ಆಗುತ್ತೆ ಅಂತ ಹೇಳ್ತಾ ಇದ್ದೀರಲ್ಲ, ಏನಾಗಲ್ಲ ಹೋಗಿ ಪರವಾಗಿಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಆದರೂ ಅಂತ ಹೇಳಿದಾಗ, ನೋಡಿ ಇವಾಗೇನು ನೀವು ಭಿಕ್ಷೆ ಬೇಡಬೇಕಾ ಅಥವಾ ಪರ್ಮನೆಂಟಾಗಿ ನೀವು ಕನ್ನಡ ಕನಸನ್ನು ಬಿಟ್ಬಿಟ್ಟು ಇಲ್ಲೇ ಉಳ್ಕೋಬೇಕಾ ಅಂತ ಹೇಳಿ ಕೇಳ್ತಾರೆ. ಆಗ ಆಗಲ್ಲ, ಸರಿ ಭಿಕ್ಷೆ ಬೇಡ್ತೀನಿ ಬನ್ನಿ ಹೋಗೋಣ ಅಂತ ಹೇಳಿದಾಗ, ಏನು ಏನು ಹಿಂಗೆ ಹೋಗ್ತಾ ಇದ್ದೀರಲ್ಲ, ಹಿಂಗೆ ಹೋದರೆ ಯಾರು ಭಿಕ್ಷೆ ಬೇಡಿಸ್ಕೊಳ್ಳೋದಿಲ್ಲ, ಮೊದಲು ನಿಮ್ಮನ್ನ ಆಚೆ ಕಡೆ ತಳ್ಳಿಬಿಡ್ತಾರೆ, ಅದಕ್ಕೆಲ್ಲ ಡ್ರೆಸ್ ಕೋಡ್ ಇರುತ್ತೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡೋಗಿ ದೇವಸ್ಥಾನದ ಹಿಂದೆ ಹರಿದೋಗಿರೋ ಬನಿಯನ್ನು ಪಂಚೆ ಎಲ್ಲ ಹಾಕ್ಬಿಟ್ಟು ಮಸಿ ಎಲ್ಲ ಬಳಸ್ಬಿಡ್ತಾನೆ. ಆಗ ಇದೇನು ಬ್ರೋ ಇಷ್ಟು ಕೆಟ್ಟ ವಾಸನೆ ಬರ್ತಾ ಇದೆ, ಒಗ್ದು ಎಷ್ಟು ದಿನ ಆಗಿದೆಯೋ, ಈ ಥರ ಇರಿಟೇಷನ್ ಇದ್ರೇ ನಿಮ್ಮನ್ನ ನೋಡಿ ಭಿಕ್ಷೆ ಹಾಕೋದು, ಬನ್ನಿ ಬನ್ನಿ ಸೂಪರಾಗಿರುತ್ತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಅಲ್ಲ ಬ್ರೋ, ಆದರೂ ಈ ಸ್ಮೆಲ್ ತಡೆಯೋದಕ್ಕಾಗ್ತಾ ಇಲ್ಲ ಬ್ರೋ, ಭಿಕ್ಷೆ ಬೇಡೋರು ಅಂತಂದರೆ ಹೀಗೆ ಇರ್ತಾರೆ, ನೀವು ಇವತ್ತೊಂದಿನ ಅಷ್ಟೇ ನೆನಪಿರಲಿ, ಆರು ಗಂಟೆವರೆಗೂ ಒಂದು ತೊಟ್ಟು ನೀರು ಕುಡಿಯೋ ಹಾಗಿಲ್ಲ ಅಂತ ಹೇಳಿದಾಗ ಸರಿ ಆಯಿತು ಬ್ರೋ ಅಂತ ಹೇಳಿ ಹೋಗ್ತಾನೆ. ಅದಾದಮೇಲೆ ಹೋಗಿ ಕೂತ್ಕೊಂಡು ಭಿಕ್ಷೆ ಬೇಡ್ತಾ ಇರ್ತಾನೆ. ಪ್ಲೀಸ್ ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿ ಭಿಕ್ಷೆ ಬೇಡೋರನ್ನ ಜರುಗಿಸ್ಬಿಟ್ಟು ಕೂತ್ಕೋತಾನೆ. ಆಗ ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಯಾವ ಟೈಮಿಗೆ ಊಟ ಕೊಡೋದು, ಯಾರ್ಯಾರು ಬರ್ತಾರೆ ಅಂತ ಹೇಳಿದಾಗ, ಹಲೋ ಅದನ್ನೆಲ್ಲ ಏನು ಕೇಳೋದಕ್ಕೆ ಏನು ಅಂದ್ಕೊಂಡಿದ್ಯಾ ನೀನು, ಅವ್ರು ಬಂದಾಗ ನಾವು ಹಾಕಿಸ್ಕೋಬೇಕಷ್ಟೇ, ಇದೇನು ಕೆಲಸ ಅಂತ ಮಾಡ್ಕೊಂಡಿದ್ಯಾ ಅವ್ರು ಬರೋ ಟೈಮಿಗೆ ನಾವು ಬಂದು ಕೂತ್ಕೊಳ್ಳೋದಕ್ಕೆ, ಅದು ಸರಿ ಯಾವ ಭಾಷೆ ಮಾತಾಡ್ತಾ ಇರೋದು ನೀನು ಅಂತ ಹೇಳಿದಾಗ, ಅಲ್ಲ ನಮ್ಮ ಜಾಗಕ್ಕೆ ಬಂದು ಕೂತ್ಕೊಂಡಿದ್ಯಲ್ಲ ಅಣ್ಣ, ನಾನು ದಿನ ಭಿಕ್ಷೆ ಬೇಡಲ್ಲ ಕಣಣ್ಣ, ಇವತ್ತೊಂದಿನ ಅಷ್ಟೇ ಸಂಜೆವರೆಗೂ, ಮತ್ತೆ ನಾನು ನಾಳೆಯಿಂದ ಬರಲ್ಲ.
ನಾಳೆಯಿಂದ ಬರಲ್ವಾ, ಒಂದೇ ದಿನನಾ? ಸರಿ ಆಯಿತು ಕೂತ್ಕೋ ಅಂತ ಹೇಳಿಬಿಡ್ತಾನೆ. ಖಂಡಿತವಾಗ್ಲೂ ನಾಳೆಯಿಂದ ನಾನು ಬರಲ್ಲ ಅಣ್ಣ, ಇವತ್ತೊಂದೇ ದಿನ ಅಂತ ಹೇಳಿದಾಗ ಸರಿ ಸರಿ ಆಯಿತು ಅಂತ ಹೇಳಿ ಭಿಕ್ಷೆ ಬಿಡ್ತಾ ಇರ್ತಾರೆ. ಸ್ವಲ್ಪ ಕಲೆಕ್ಷನ್ ಆಗುತ್ತೆ. ಅದಾದಮೇಲೆ ಅವ್ರ ಫ್ರೆಂಡು, ಬ್ರೋ ನಿನ್ನ ಬಟ್ಟೆ ಎಲ್ಲ ನನ್ನ ಹತ್ರನೇ ಇರುತ್ತೆ, ಯಾಕಂದರೆ ನೀವು ಓಡೋಗ್ಬಾರ್ದಲ್ವಾ, ಅದಕ್ಕೆ ಸಂಜೆ ನಾನೇ ಬರ್ತೀನಿ, ನೆನಪಿರಲಿ, ನೀರು ಕುಡಿಯೋಂಗಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾನೆ. ಸರಿ ಆಯಿತು ಅಂತ ಹೇಳಿ ಭಿಕ್ಷೆ ಬೇಡ ಆಗಿ ಸ್ವಲ್ಪ ಹೊತ್ತು ಕೂತಿರ್ತಾರೆ. ಅದಾದಮೇಲೆ ಹೊಟ್ಟೆ ಹಸುವಾಗ್ಬಿಡುತ್ತೆ. ಏನು ಮಾಡೋದು, ತುಂಬ ಹೊಟ್ಟೆ ಹಸಿತಾ ಇದೆಯಲ್ಲ, ಇಲ್ಲಿ ಎಲ್ಲಾದರೂ ಫೈವ್ ಸ್ಟಾರ್ ಹೋಟೆಲ್ ಇದೆಯಾ ಅಂತ ಹೇಳಿ ಕೇಳ್ತಾರೆ. ಆಗ ಅದು ಅಂತ ಹೇಳಿದಾಗ, ಅಲ್ಲ ಇಲ್ಲಿ ಊಟಕ್ಕೆ ಊಟಕ್ಕೆ ನಾವು ಹೋದರೆ ಅವ್ರು ಯಾರು ನಮ್ಮನ್ನ ಒಳಗಡೆನೂ ಸೇರಿಸೋದಿಲ್ಲ, ಆ ಊಟ ನಮ್ಮ ಹತ್ರನೇ ಬರೋ ಥರ ಮಾಡ್ಕೋಬೇಕು ಅಂತ ಹೇಳಿ ಪಕ್ಕದಲ್ಲಿರೋ ಭಿಕ್ಷುಕ ಫೋನಲ್ಲಿ ಆರ್ಡ್ರ್ ಮಾಡ್ತಾನೆ. ಊಟ ಬರುತ್ತೆ, ಬಾ ಬಂತು ಅಂತ ಹೇಳಿದಾಗ ನೂರ ಎಪ್ಪತ್ತು ರೂಪಾಯಿ ಕಳಿಸ್ಬಿಡಿ ಸರ್ ಅಂತ ಹೇಳಿದಾಗ ಫೋನ್ಪೇ ಮಾಡ್ತಾನೆ. ವಾ, ನೀವು ಹಿಂಗೆಲ್ಲ ಊಟ ತಿಂತೀರಾ ಅಂತ ಹೇಳಿ ಮನೋಜ ಅಲ್ಲಿಂದ ಊಟಕ್ಕೆ ಅಂತ ಹೇಳಿ ಎದ್ದೋಗ್ತಾನೆ. ಒಂದು ಕಡೆ ಸೈಡಿಗೆ ಹೋಗಿ ಬೇಗ ಬೇಗ ಹಾಕು ಬ್ರೋ ಹಾಕೋಣ ಅಂತ ಹೇಳಿ ತಟ್ಟೆಗೆ ಹಾಕಿಸ್ಕೊಂಡು ಆಹಾ ಬಿರಿಯಾನಿ ಸೂಪರಾಗಿದೆ ಅಂತ ಹೇಳಿ ತಿಂತಾ ಇರ್ತಾನೆ. ಅಷ್ಟರಲ್ಲಿ ಫೋನ್ ಬಂದುಬಿಡುತ್ತೆ. ಅಯ್ಯೋ ಇವ್ರು ಯಾರಪ್ಪ ಊಟ ಮಾಡೋದಕ್ಕೂ ಬಿಡ್ತಾ ಇಲ್ಲ, ಮೊದಲು ತಟ್ಟೆ ಖಾಲಿ ಮಾಡಬೇಕು, ಬಿರಿಯಾನಿ ಹೊಟ್ಟೆ ಒಳಗಡೆ ಕರ್ಗೋಗ್ಬೇಕು, ತಟ್ಟೆನಲ್ಲಿ ಕರ್ಗೋಗ್ಬಾರ್ದು, ತಿನ್ನು ನೀನು ಮೊದಲು ಅದನ್ನೆಲ್ಲ ಬಿಟ್ಟು ಅಂತ ಹೇಳ್ತಾರೆ. ಅದೆಲ್ಲ ಬ್ರೋ ನನ್ನ ಬಿಟ್ಟೋದ್ರಲ್ಲ ಅವರೇ ಅಂತ ಹೇಳಿದಾಗ ಸರಿ ಆಯ್ತಪ್ಪ ಮಾತಾಡು ಅಂತ ಹೇಳ್ತಾರೆ. ಹೇಳಿ ಬ್ರೋ ಏನು ಅಂತ ಹೇಳಿದಾಗ, ಅಲ್ಲ ಏನು ಊಟ ಕೂತಿದ್ದೀರಾ? ಹೌದು ಬ್ರೋ, ಬಿಸಿ ಬಿಸಿ ಫ್ರೈಡ್ ರೈಸ್ ತರಿಸಿದ್ದಾರೆ ಅಂತ ಹೇಳಿದಾಗ, ಬ್ರೋ ತಿಂಡಿ ತಿನ್ನೋದಲ್ಲ ನಿಮಗೆ ಗೊತ್ತಿರಬೇಕು ತಾನೇ, ಇವತ್ತು ನೀವು ಏನು ತಿನ್ನೋ ಹಾಗಿಲ್ಲ ಅಂತ ಹೇಳಿ ಹೇಳ್ತಾರೆ. ಏನೋ ತಿನ್ನೋಂಗೆ ಅಲ್ವಾ, ನೀರೇ ಕುಡಿಬಾರ್ದು ಅಂತ ಹೇಳಿದಿರಲ್ಲ ಬ್ರೋ. ಬ್ರೋ ಏನು ಬ್ರೋ ಹೀಗೆ ಹೇಳ್ತಾ ಇದ್ದೀರಾ, ನನ್ನ ಫೇವ್ರೇಟ್ ಫ್ರೈಡ್ ರೈಸು, ನೀವು ಫ್ರೈಡ್ ರೈಸ್ ತಿನ್ಕೊಂಡು ಇಲ್ಲೇ ಕೂತ್ಕೋಬೇಕಾಗುತ್ತೆ, ನಿಮ್ಮ ಮನೆಯವ್ರ ಹತ್ರ ಭಿಕ್ಷೆ ಬೇಡ್ಕೊಂಡು ನೀವು ತಿನ್ನೋದಕ್ಕೂ ನಿಮ್ಮ ಮನೆಯವ್ರ ಹತ್ರನೇ ಕೇಳ್ತೀರಾ, ಈಗ ಅಲ್ಲಿ ಭಿಕ್ಷೆ ಬೇಡೋದಕ್ಕೆ ಹೋದಾಗ್ಲೂ ಮೋಸ ಮಾಡ್ತಾ ಇದ್ದೀರಾ, ನೋಡಿ ಹೇಗೆ ಮಾಡ್ತೀರಾ ಅಂತ ಹೇಳಿದಾಗ, ಇಲ್ಲ ತಿನ್ನಲ್ಲ ಬಿಡಿ ಅಂತ ಹೇಳಿ ಅಣ್ಣ ತಾಳಣ್ಣ ನೀನೇ ತಿನ್ಕೊ ಅಂತ ಹೇಳಿ ಹಾಕ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಅದು ಸರಿ ಆಯಿತು ಅಂತ ಹೇಳಿ ಇವರು ಊಟ ಎಲ್ಲ ಮುಗಿಸ್ಕೊಂಡು ಬಂದು ಮತ್ತೆ ಭಿಕ್ಷೆ ಬೇಡೋದಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ಮೀನನ್ನು ನೋಡಿ ಮನೋಜಂಗೆ ಭಯ ಆಗುತ್ತೆ. ಇದೇನಪ್ಪ ಇದು, ಇವಳು ಬೇರೆ ಬಂದ್ಬಿಟ್ಲು, ಇವಳು ಏನಾದ್ರು ನನ್ನ ನೋಡ್ಬಿಟ್ರೆ ನನ್ನ ಕತೆ ಮುಗ್ದೋಯ್ತು ಅಂತ ಹೇಳಿ ಪಕ್ಕದಲ್ಲಿರೋ ಟವಲ್ ತೊಗೊಂಡು ಮುಚ್ಕೋತಾ ಇರ್ತಾರೆ. ಮೀನಾ ಹಾಗೆ ಹೋಗ್ತಾ ಇರ್ತಾಳೆ. ಇದ್ಯಾಕಪ್ಪ ನನ್ನ ಟವಲ್ ತಗೊಂಡು ಮುಚ್ಕೊಂಡಿದ್ಯಾ, ಕೊಡು ನನ್ನ ಟವಲ್ ಅಂತ ಹೇಳಿದಾಗ, ಕೊಡ್ತೀನಿ ಸುಮ್ಮನೆ ಇರೋಣ, ನಾನೇನು ತೊಗೊಂಡೋಗಲ್ಲ, ಖಂಡಿತವಾಗ್ಲೂ ಕೊಡ್ತೀನಿ ಅಂತ ಹೇಳಿದಾಗ, ನಂಗೆ ಈಗಲೇ ಬೇಕು ಕೊಡು ಅಂತ ಹೇಳಿ ಟವಲ್ನ ಕಿತ್ಕೊಂಡ್ಬಿಡ್ತಾನೆ. ಅಷ್ಟರಲ್ಲಿ ಮೀನಾ ಮನೋಜ್ನ ನೋಡ್ಬಿಡ್ತಾರೆ. ಇಬ್ಬರು ಕೂಡ ಶಾಕಲ್ಲಿ ನಿಂತ್ಕೋತಾರೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.